ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆ ನಡೆದಿದೆ, ಹದಿನೆಂಟನೇ ಲೋಕಸಭಾ ಚುನಾವಣೆ. ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೂಡ ಆ, ಎರಡು ಹಂತದಲ್ಲಿ ಮತದಾನ ಇದೆ. ಹಾವೇರಿ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿ ಅಭ್ಯರ್ಥಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಇಲ್ಲಿ ತುರುಸಿನ ವಾತಾವರಣ ಇದೆ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಅವರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆನಂದಯ್ಯ ಗಡ್ಡದೇವರ ಮಠ ಅವರು ನಿಂತ್ಕೊಂಡಿದ್ದಾರೆ. ಆ, ಸಾಕಷ್ಟು ಪೈಪೋಟಿಗಳಿದ್ದಾವೆ, ಆದರೆ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ನಿಂತ್ಕೊಂಡಿದ್ದಾರೆ. ಬಿಜೆಪಿ ಯಾವ ರೀತಿ ಸನ್ನದ್ಧಾಗಿದೆ ಅವರನ್ನ ಗೆಲ್ಲಿಸ್ಲಿಕ್ಕೆ, ಏನು ಎತ್ತ ಅಂತ ನಮ್ಮ ಜೊತೆಗೆ ನಾಗೇಶ್ ಹುಬ್ಬಳ್ಳಿ ಅವರಿದ್ದಾರೆ. ಬಹುತೇಕ ನಿಮ್ಗೆಲ್ಲ ಗೊತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಕೂಡ ಬಿಜೆಪಿ ಟಿಕೆಟ್ಗಾಗಿ ಫೈಟ್ ಮಾಡಿದ್ರು, ಅಂತಿಮ ಹಂತದಲ್ಲಿ ಇದ್ದವರು. ಸೊ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ನಿಮ್ಮ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಸ್ವಾಗತವನ್ನು ಮಾಡ್ತೇವೆ ಸರ್.
ನಮಸ್ಕಾರ ಸರ್ವರಿಗೂ, ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ಬಹುಶಃ ಈಗ ಚುನಾವಣೆ ನಡೆದಿದೆ, ಈಗಾಗಲೇ ನಾಮಪತ್ರ ಮುಗಿತಾ ಬಂತು.
ಹೌದು.
ಆ, ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿ ಎಂ ಅವರು ಅವರು ನಿಂತ್ಕೊಂಡಿದ್ದಾರೆ. ಏನೇನು ತಯಾರಿ ನಡೆಸಿದೆ ನಿಮ್ಮ ಬಿಜೆಪಿಯಲ್ಲಿ ಅಂತ?
ನಮಗೆ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಹೆಮ್ಮೆ ಪಡುವಂಥ ವಿಷಯ, ಯಾಕೆಂದ್ರೆ ಮಹಾ ನಾಯಕ, ಘಟಾನು ನಾಯಕ, ಯಾಕೆಂದ್ರೆ ಶ್ರೇಷ್ಠ ಒಬ್ಬ ಮಾಜಿ ಮುಖ್ಯಮಂತ್ರಿ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಯಾವತ್ತು ಘೋಷಣೆ ಆಯಿತು ಅವತ್ತೇ ನಾವು ಜಯಶಾಲಿ ಆಗಿದ್ದೀವಿ. ಜಯಶಾಲಿ ಆಗಿವಿ ಅಂತ ಯಾವುದನ್ನು ಅಲಕ್ಷ್ಯ ಮಾಡುವ ಹಾಗಿಲ್ಲ, ಮರೆಯುವ ಹಾಗಿಲ್ಲ. ಎಲ್ಲರೂ ಸೇರಿ ದೇಶದ ಹಿತದೃಷ್ಟಿಯಿಂದ ಮತ್ತೊಮ್ಮೆ ಮೋದಿಯವರನ್ನ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಯ್ಕೆ ಮಾಡಲಿಕ್ಕೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಶ್ರೀಯುತ ಬಸವರಾಜ ಬೊಮ್ಮಾಯಿರವನ್ನ ಮೂರು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಅವ್ರನ್ನ ಗೆಲ್ಲಿಸಿ ಕಳಿಸ್ತೀವಿ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ಈ ದಿವಸ.
ಅಲ್ಲ ಸರ್, ನಿಮ್ಮ ಬಿಜೆಪಿಯಲ್ಲಿ ಒಕ್ಕಟ್ಟಿಲ್ಲ, ನಾಯಕರಲ್ಲಿ ಒಕ್ಕಟ್ಟಿಲ್ಲ. ಇಂಥ ಬಿಕ್ಕಟ್ಟಿನ ವಾತಾವರಣದೊಳಗ ಎಂಟು ಚ- ವಿಧಾನಸಭಾ ಕ್ಷೇತ್ರ ಬರ್ತಾವೆ ಇಲ್ಲಿ.
ಹೌದು.
ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇದ್ದಾರೆ, ಕಾಂಗ್ರೆಸ್ಸಿನ ಎಂ ಎಲ್ ಎಗಳಿದ್ದಾರೆ, ಆಡಳಿತ ಪಕ್ಷ ಇದೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಹೌದು. ಹೌದು. ಓಕೆ. ಹ್ಮ್.
ನಿಮ್ದು ಈ ಒಂದೇ ಒಂದು ಕ್ಷೇತ್ರ ಅಂದ್ರೆ ಸಿರಟ್ಟಿ ವಿಧಾನಸಭಾ ಕ್ಷೇತ್ರ.
ಹೌದು
ಇಂತಹ ಸಂದರ್ಭದಲ್ಲಿ ನಾನು ಮೂರು ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ತೇವೆ, ಹೆಂಗೆ, ಏನು?
ಸರ್, ಇದು ವಿಧಾನಸೌಧ ಚುನಾವಣೆ ಅಲ್ಲ, ಬಿಟ್ಟಿ ಭಾಗ್ಯದ ಚುನಾವಣೆ ಅಲ್ಲ, ದೇಶದ ಚುನಾವಣೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಭಾರತ ದೇಶ ವಿಶ್ವಗುರು ಆಗಲಿಕ್ಕೆ ಪ್ರತಿಯೊಬ್ಬ ದೇಶದ ಹೆಮ್ಮೆಯ ಪ್ರಜೆ ಬಿಜೆಪಿಗೆ ಮತ ಹಾಕ್ತಾನೆ. ಯಾಕೆಂದ್ರೆ ವಿಧಾನಸಭೆ ಚುನಾವಣೆ ಒಳಗೆ ಏನಾಗಿದೆ, ಏಳು ಜನ ಶಾಸಕರ ಆಯ್ಕೆ ಆಗಿದ್ದಾರೆ, ಅದೆಲ್ಲ ಸತ್ಯ, ಒಪ್ಪುವಂತ ಮಾತು. ಬಟ್ ಲೋಕಸಭಾ ಚುನಾವಣೆಯಲ್ಲಿ ಅದೆಲ್ಲ ನಡೆಯಲ್ಲ.
ಹ್ಮ್
ಯಾಕೆಂದ್ರೆ ಬಿಟ್ಟಿ ಭಾಗ್ಯಗಳು ಏನು ಆಗಿದವು, ಎಷ್ಟು ಅವನತಿ ಆಗಿದವು, ಈ ಲೋಕಸಭಾ ಚುನಾವಣೆ ನಂತರ ಎಲ್ಲ ಹಳ್ಳ ಹಿಡಿದು ಹೋಗ್ತವು. ಎಲ್ಲರಿಗೂ ಸಾಮಾನ್ಯ ಜನರಿಗೂ ಗೊತ್ತಿದೆ, ಸಾಮಾನ್ಯ ಜನರು ಕೂಡ ಯಾರೂ ನೆಮ್ಮದಿಯಿಂದಿಲ್ಲ. ಈ ಭಾಗ್ಯ ಯಾಕಾದ್ರೂ ನಾವು ಓಟ್ ಹಾಕಿದ್ವಿಪ್ಪ ಕಾಂಗ್ರೆಸ್ಗೆ ಒಂದು ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಯಾಕೆಂದ್ರೆ ನೋಡ್ರಿ, ಮೂರು ರೂಪಾಯಿ ನಾಲ್ಕು ರೂಪಾಯಿ ನಲವತ್ತೆಂಟು ಪೈಸೆ ನಾಲ್ಕು ರೂಪಾಯಿ ಎಂಬತ್ತೈದು ಪೈಸೆ ಇದ್ದಂಥ ಕರೆಂಟು ಏಳುವರೆ ರೂಪಾಯಿ ಕೊಡ್ತಾ ಇದ್ದೀವಿ ನಾವೇ. ತೋರ್ಸೋದೊಂದು ಮಾಡೋದೊಂದು. ಹೀಗಾಗಿ ಬಿಟ್ಟಿ ಭಾಗ್ಯಗಳ ಬಗ್ಗೆ ಎಲ್ಲ ಮತದಾರ ಬಾ ಪ್ರಭುಗಳಲ್ಲಿ ಮನವರಿಕೆ ಆಗಿದೆ. ಲೋಕಸಭಾ ಕ್ಷೇತ್ರ ಅಂದ್ರೆ ದೇಶ, ದೇಶ ಅಂದ್ರೆ ಲೋಕಸಭಾ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ಸರ್ವಾನುಮತದಿಂದ ಆ ವ್ಯಕ್ತಿ ಯಾರೇ ನಿಲ್ಲಲಿ ಚುನಾವಣೆಗೆ, ಅವ್ರನ್ನ ಆಯ್ಕೆ ಮಾಡೋದು ಜನ ನಿಶ್ಚಿತವಾಗಿ ಸಂಕಲ್ಪ ಮಾಡಿಬಿಟ್ಟಿದ್ದಾರೆ. ನಾ ರಾಮನವಮಿ ದಿವಸ ಸತ್ಯವನ್ನ ಹೇಳ್ತಾ ಇದ್ದೇನೆ ಈ ದಿವಸ.
ಅಲ್ಲ, ಈಗ ನಿಮ್ಮ ಮುಂಡ್ರಿಗಿ ಒಳಗ ಮೊನ್ನೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಎದುರಿಗೆ ಮುಂಡ್ರಿಗಿ ಒಳಗೆ ಬಿಕ್ಕಟ್ಟು ಹೊಡೆದಾಟ ನಿಮ್ಮ ಬಿಜೆಪಿ ಒಳಗೇನು ಅವರು ಯಾರು ಹಾವಿನಾಳ್ ಅವರ ವಿರುದ್ಧ. ಇಂಥ ಒಂದು ಸಂದರ್ಭದೊಳಗ ಬಹಳಷ್ಟು ಕ್ಲಿಷ್ಟಕರ ವಾತಾವರಣ ಇದೆ ನಿಮ್ಮ ಬಿಜೆಪಿಯಲ್ಲಿ. ಆಮೇಲೆ ಇಲ್ಲಿ ಎರಡೂ ಜಿಲ್ಲೆಗಳಿಗೆ ಉಸ್ತುವಾರಿ ಸಚಿವರು ಯಾರು ಗೊತ್ತಾ? ಎಚ್ ಕೆ ಪಾಟೀಲ್ ಗದಗ ಜಿಲ್ಲಾ, ಹಾವೇರಿ ಜಿಲ್ಲಾ ಶಿವಾನಂದ ಪಾಟೀಲ್ರು.
ಹೌದು
ಇಂಥ ಸಂದರ್ಭದೊಳಗ ನೀವು ಅಷ್ಟು ಸರಳವಾಗಿ ಜನ ಮತದಾರ ಇರಬಹುದು, ಬಟ್ ನಿಮ್ಮ ಗೆಲುವಿನ ಸ್ಟ್ರಾಟಜಿ ಏನು ಅಂತ ಹ್ಮ್
ನೋಡಿ ಸರ್, ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ.
ಹ್ಮ್
ಯಾಕೆಂದ್ರೆ ಅದು ಚುನಾವಣೆ ಮುಂಚಿತವಾಗಿತ್ತು. ಈಗ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ದೇಶದ ಹಿತರ ದೃಷ್ಟಿಯಿಂದ, ಯಾಕೆಂದ್ರೆ ನಮ್ಮ ಯುವ ಪೀಳಿಗೆ, ಮುಂದಿನ ಪೀಳಿಗೆಗೆ ನಮ್ಮ ದೇಶವನ್ನ ಮುನ್ನಡೆಸಲು ಮೋದಿ ಸಹ ಮೋದಿಯವರಿಂದಲೇ ಸಾಧ್ಯ. ಹೀಗಾಗಿ ಮತ್ತೊಮ್ಮೆ ಮೋದಿಯವರು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ದೇಶ ಅಭಿವೃದ್ಧಿ ಹೊಂದ್ತದೆ. ಯಾಕೆಂದ್ರೆ ವಿಕಸಿತ್ ಭಾರತ್, ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ ಜನ.
ಹ್ಮ್
ಇವೆಲ್ಲ ಸರ್ವೇ ಸಾಮಾನ್ಯ, ಕಾಂಗ್ರೆಸ್ನಲ್ಲಿ ಇದೆ, ಜೆ ಡಿ ಎಸ್ನಲ್ಲಿ, ಎಲ್ಲ ಪಕ್ಷದಲ್ಲಿ ಆಂತರಿಕ ಜಗಳ ಇದ್ದೇ ಇರ್ತದೆ. ಬಟ್ ಚುನಾವಣೆ ಬಂದಾಗ ಮಾತ್ರ ಅದು ಹೊರಗೆ ಬರ್ತದೆ. ಅದು ಸರ್ವೇ ಸಾಮಾನ್ಯ. ಎಲ್ಲ ಕಡೆ ಈಗ ತಮ್ಮನಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಹಿರಿಯರು ಆತ ಬಂದು ಚುನಾವಣೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ ಮತ ಹಾಕ್ಸ್ಲಿದ್ರು ಕೂಡ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಬಿಜೆಪಿ ನಾಯಕರು.
ಹ್ಮ್
ಯಾಕೆಂದ್ರೆ ಸಹಜ, ಪ್ರತಿಯೊಂದು ಮನೆಯಲ್ಲಿ ಐದು ಬಿಟ್ಟು ಸಭೆ ಇರೋದಿಲ್ಲ. ನನಗೂ ಅಧಿಕಾರ ಬೇಕು, ನಾ ಹೇಳಿದ್ದೆ ನಡಿಬೇಕು ಅನ್ನೋದನ್ನ ಬದಿಗಿಟ್ಟು ನಮ್ಮ ಮತದಾರ ಪ್ರಭುಗಳು ಈ ಸರಿ ಹಂಡ್ರೆಡ್ ಪರ್ಸೆಂಟು ಬಂದು ಮತ ಹಾಕಿ ಬಿಜೆಪಿಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಮಾಡ್ತಾರಂತ ನನಗೆ ಭರವಸೆ ಇದೆ.
ಅಲ್ಲ ಸರ್, ಅವ್ರಿಗೂ ಕೂಡ ಈಗ ಕಾಂಗ್ರೆಸ್ ಹೈಕಮಾಂಡು ನಿಮ್ಮ ಪ್ರತಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವ ಕಾಂಗ್ರೆಸ್ ಶಾಸಕರು ಹೈಯೆಸ್ಟ್ ಲೀಡ್ ಕೊಡಬೇಕಂತ ಆದೇಶ ಮಾಡಿದೆ. ಇಲ್ಲ ಅಂದ್ರೆ ನಿಮ್ಮ ನಿಗಮ ಮಂಡಳಿ ಅಧ್ಯಕ್ಷಗಿರಿ, ಮಂತ್ರಿಗಿರಿ ಎಲ್ಲ ಹೋಗ್ತಾವು. ಇಂಥ ಸಂದರ್ಭದೊಳಗ ಅವರು ಇಷ್ಟು ಶತಾಯಗತಾಯ ಮಾಡಿ ಗೆಲ್ಲೇಬೇಕು. ಈಗ ಮೂರು ಬಾರಿ ನಿಮ್ಮ ಕ್ಷೇತ್ರವನ್ನ ಬಿಜೆಪಿ ಕೊಟ್ಟಿದ್ದಾರೆ. ಈ ಬಾರಿ ಮತ್ತೆ ನೀವು ಮನ್ಯಾಗ ಕೂತ್ಕೊಂಡು ನಾಯಕರೆಲ್ಲ ಓಟ್ ಹಾಕ್ರಿ ಅಂದ್ರೆ ಯಾರು ಹಾಕ್ತಾರ?
ಇಲ್ಲ, ಓಟ್ ಹಾಕೋದಿಲ್ಲ.
ಹ್ಮ್
ಮೂರು ಬಾರಿ ಹಾವೇರಿ ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಶ್ರೀ ಉದಾಸಿ ಅವರು ಬಹಳಷ್ಟು ಬರ ಪ್ರಯೋಜನಗಳನ್ನು ತಂದು ನಮ್ಮ ಗದಗ ಜಿಲ್ಲೆ ಹಾವೇರಿ ಮತಕ್ಷೇತ್ರ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್
ಅದು ಕೂಡ ಇಲ್ಲಿ ನಮಗೆ ಪ್ಲಸ್ ಆಗ್ತದೆ.
ಹ್ಮ್
ಯಾಕೆಂದ್ರೆ ಅದ್ರ ಜೊತೆಗೆ ಬೊಮ್ಮಾಯಿಯವರು ಕೂಡ ಈಗ ಮಾಜಿ ಮುಖ್ಯಮಂತ್ರಿಗಳು, ನೀರಾವರಿ ಒಳಗ ಅವರು ಅದ್ವಿತೀಯ ಸಾಧನೆ ಸಾಧ ಸಾಧಿಸಿದ್ದಾರೆ. ಈಗ ಏನಾದರೂ ಅವ್ರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ಕೇಂದ್ರದಲ್ಲಿ ಅವರಿಗೆ ಒಳ್ಳೆ ಸ್ಥಾನಮಾನ ಸಿಗ್ತದೆ. ಮೋದಿ ಸರ್ಕಾರದಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ಗದಗ ಹಾವೇರಿ ಮತಕ್ಷೇತ್ರವನ್ನ ಹೆಚ್ಚು ಅಭಿವೃದ್ಧಿ ಮಾಡಲು ಅವರು ತುದಿಗಾಲ ಮೇಲೆ ನಿಂತಿದ್ದಾರೆ. ಅದು ಕೂಡ ಸಾರ್ವಜನಿಕರಿಗಾಗಲಿ ಮತದಾರ ಪ್ರಭುಗಳಿಗೂ ಮನವರಿಕೆ ಇದೆ, ಅಭಿವೃದ್ಧಿ ಆಗ್ತೇನೆ ಅನ್ನೋ ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಕೂಡ ಆಡಳಿತ ನಡೆಸಿಕೊಡ್ತಾರ ಅಂತ ಭರವಸೆ ಎಲ್ಲ ಮತಗಾರ ಪ್ರಭುಗಳಲ್ಲಿ ಇದೆ.
ಅಂದ್ರೆ ನಿಮ್ಮ ಬಿಜೆಪಿಗೆ ಮೋದಿಯವರು ನೋಡಿ ಓಟ್ ಕೇಳ್ತಿರೋ ಏನು ಅಭ್ಯರ್ಥಿ ನೋಡಿ ಓಟ್ ಕೇಳ್ತಿರೋ?
ಮೋದಿಯವರು ಫಸ್ಟ್, ಅದ್ರ ಜೊತೆಗೆ ಅಭಿವೃದ್ಧಿ, ವಿಕಸಿತ ಭಾರತ ಎಷ್ಟೊಂದು ಡೆವಲಪ್ ಆಗಿದೆ ಹತ್ತು ವರ್ಷದಲ್ಲಿ.
ಹ್ಮ್ ಮತ್ತೆ ನಿಮ್ಮ ಅಭಿವೃದ್ಧಿ ಅ- ಅಭಿವೃದ್ಧಿ ಒಂದಾಯ್ತು, ಅಭ್ಯರ್ಥಿದು ಏನು?
ಅಭ್ಯರ್ಥಿ ಇಲ್ಲಿ ನಾಮಕೆ ಅವಸ್ಥೆ, ಅಭಿವೃದ್ಧಿನೇ ಇಂಪಾರ್ಟೆಂಟ್.
ದೋರ್ ಹ್ಮ್ ಓಕೆ.
ಹೌದು, ಅಭ್ಯರ್ಥಿ ಯಾರನ್ನೇ ನಿಲ್ಲಿಸಲಿ, ದೇಶದಲ್ಲಿ ಯಾವುದೇ ಅಭ್ಯರ್ಥಿ ನಿಲ್ಲಿಸಲಿ, ಪ್ರತಿಯೊಂದು ಅಭ್ಯರ್ಥಿ ಲೋಪದೋಷಗಳು ಇದ್ದೇ ಇರ್ತವೆ, ಎಲ್ಲ ಪಕ್ಷದಲ್ಲಿ ಇದೆ. ನಮ್ಮ ಅಭ್ಯರ್ಥಿ ಲೋಪದೋಷ ಇದ್ರೂ ಕೂಡ ಅದು ಕಡೆಗಣನೆ ಆಗ್ತದೆ, ಯಾವುದು ಮುಂಚೂಣಿಯೊಳಗೆ ಬರೋದಿಲ್ಲ. ಇಲ್ಲಿ ಏನಂದ್ರೆ ನಮ್ಮ ದೇಶ ಸದೃಢವಾಗಬೇಕು, ದುಷ್ಟರಿಂದ ರಕ್ಷಣೆ ಆಗಬೇಕು. ಆ ರಕ್ಷಣೆ ಮಾಡೋಕೆ ಏಕೈಕ ವ್ಯಕ್ತಿ ಅಂದ್ರೆ ನರೇಂದ್ರ ಮೋದಿ. ಅವರ ಕೈಯಲ್ಲಿ ಇದು ಒಂದು ಪೀಡು ನಾವು ಕೊಡಲೇಬೇಕು. ನಾಲ್ಕುನೂರಕ್ಕಿಂತ ಹೆಚ್ಚು ನಾವು ಸೀಟುಗಳನ್ನು ಆಯ್ಕೆ ಮಾಡಿ ಕಳಿಸ್ಬೇಕಂತ ಇಡೀ ಭಾರತ ದೇಶ ರಾಮ ಮಂದಿರ ಏನು ಉದ್ಘಾಟನೆ ಆಯ್ತಲ್ಲ, ಅದ ನಂತರ ಪಣ ತೊಟ್ಟಿದೆ.
ಹ್ಮ್
ಅದೇ ಪ್ರಕಾರ ಮೋದಿಯವರಿಗೆ ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟು ಕೊಡುವಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಹಳಾದ್ರೂ ಒಂದು ಎರಡು ಹೋಗ್ಬೋದು. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅವರು ಹೆಚ್ಚು ಆಮಿಷ ತೋರಿಸ್ತಾರೆ.
ಹ್ಮ್
ಯಾಕೆಂದ್ರೆ ಅವರ ಕಾಂಗ್ರೆಸ್ಸಿನ ಒಂದು ಪ್ರಣಾಳಿಕೆ ನೋಡಿ ನೀವು, ನಮ್ಮ ದೇಶದ ಹೆಮ್ಮೆ ಪ್ರಧಾನಿ ಪ್ರಣಾಳಿಕೆ ನೋಡಿ.
ಹ್ಮ್ ಹ್ಮ್ ನೀವು ಗ್ಯಾರಂಟಿ ಹೇಳಿದಿರಿ.
ನಾವು ನಾವು ಗ್ಯಾರಂಟಿ ಹೇಳಿದ್ವು ಸತ್ಯಕ್ಕೆ ಹತ್ತಿರವಾದ ಇದ್ದವು, ಎಷ್ಟೋ ಪೂರೈಸಿದ್ದೀವಿ. ಅವ್ರು ಹೇಳಿದ ಗಾರಿಕೆ ನೋಡ್ರಿ, ಒಂದೇ ಅವ್ರ ಪ್ರಣಾಳಿಕೆ ಒಳಗೇನಿದೆ, ನಾವು ಈ ದೇಶದಲ್ಲಿ ಆಯ್ಕೆ ಆದ್ರೆ ಆರ್ಚ್ ಬಂದರೆ ಏನ್ ಮಾಡ್ತೀವಿ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡ್ತೀವಿ.
ಹ್ಮ್
ಎಂತ ವಿಪರ್ಯಾಸ! ಯಾವ ದೇಶದಲ್ಲಿ ಇದ್ದಾರೆ ಕಾಂಗ್ರೆಸ್ನವರು? ಹ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡ್ಲಿಕ್ಕೆ ಎಪ್ಪತ್ತು ವರ್ಷದಿಂದ ಅವರ ಹೋರಾಟ ಮಾಡಿದ್ರು ಆಗಿರ್ಲಿಲ್ಲ. ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿನೇ ಬರ್ಬೇಕಾಯ್ತು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಈ ದೇಶದಲ್ಲಿ ಒಂದು ಧ್ವಜ ಇರಬೇಕು, ಒಂದೇ ಒಂದು ದೇಶ ಇರಬೇಕು, ಒಗ್ಗಟ್ಟಾಗಿರ್ಬೇಕಂತ ಕೇಂದ್ರ ಸಚಿವರಾಗಿದ್ರು. ಕಾಶ್ಮೀರಕ್ಕೆ ಹೋದಾಗ ಏನ್ ಪರಿಸ್ಥಿತಿ ಆಯ್ತು, ಹೆಣವಾಗಿ ಹೊರಗೆ ಹೊರಳಿ ಬಂದ್ರು. ಇಂಥ ಒಂದು ನೆನಪನ್ನ ಇಟ್ಕೊಂಡು ಆ ಹುತಾತ್ಮನ ಒಂದು ಸವಿ ನೆನಪು, ಆತನ ಕನಸನ್ನು ಈಡೇರಿಸಬೇಕನ್ನೋ ಉದ್ದೇಶದಿಂದ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ಮೋದಿ ಸರ್ಕಾರ ತೋರಿಸ್ತು. ಅದು ಜನರ ತಲೆಯೊಳಗಿದೆ.
ಈ ಅದನ್ನು ಪುನಃ ಅದನ್ನು ಪುನಃ ರದ್ದು ಮಾಡೋದು ಇವರು.
ಇವರು ಪುನಃ ರದ್ದು ಮಾಡ್ತಾರಂತೆ ಕಾಂಗ್ರೆಸ್ನವರು.
ಹ್ಮ್ ಹ್ಮ್ ಮತ್ತೆ ಆಸ್ it is.
ಮತ್ತೆ ಯಾರು ಹಿಡಿದು ಮತ್ತೆ ಅದ್ರ ಜೊತೆಗೆ ಏನು ಇವರು ಒನ್ ನೇಷನ್ ಇದೆ ಅಲ್ಲ,
Hmm one nation one election.
One election, ಅದು ನಾವು ಒಪ್ಪೋದಿಲ್ಲ.
ಹ್ಮ್
ಆನಂತರ ಮತಾಂತರ ಕಾಯ್ದೆ ಏನಿದೆ ಅಲ್ಲ, ಅದು ನಾವು ರದ್ದು ಮಾಡ್ತೀವಿ.
ಹ್ಮ್
ಬಹಳಷ್ಟು ನಾವೇನು ಅಭಿವೃದ್ಧಿ ಅಂತ ನಾವು ಭಾರತ ಕೊಂಡೊಯ್ಬೇಕಂತ ಒಳ್ಳೆ ಯೋಜನೆ ತಂದಿವಲ್ಲ, ಅವನ್ನೆಲ್ಲ ವಾಪಸ್ ತಗೊಳ್ತೀವಿ ಅಂತ ಜನ ಒಪ್ತಾರ?
ಹಾ
ಹ ಜನಕ್ಕೂ ಬಹಳಷ್ಟು ತಿಳುವಳಿಕೆ ಇದೆ. ದೇಶ ಅಂದ್ರೇನು, ರಾಷ್ಟ್ರ ಅಂದ್ರೇನು, ರಾಷ್ಟ್ರಾಭಿಮಾನ ಅಂದ್ರೇನು, ಹ ಇವರೆಲ್ಲ ವಿರುದ್ಧ, ದೇಶದ ವಿರುದ್ಧ. ಇವ್ರೇನಂದ್ರೆ ದೇಶ ಅವ್ರ ಕೈಗೆ ತಗೋಬೇಕು, ಪರಕೀಯರು ಮತ್ತೆ ನಮ್ಮ ದೇಶ ಆಳ್ಬೇಕು, ಈ ದೇಶ ದಿವಾಳಿ ಆಗ್ಬೇಕು. ಅವರು ಐದು ಬಿಟ್ಟಿ ಭಾಗ್ಯಗಳನ್ನು ಕೊಟ್ರಲ್ಲ, ಸಾಮಾಜಿಕ ನ್ಯಾಯ ಇದಾವ ಅದರಲ್ಲಿ? ಒಂದು ಶಿಕ್ಷಣಕ್ಕೆ ಏನಾದ್ರು ಕೊಟ್ರ, ಆರೋಗ್ಯಕ್ಕೆ ಏನಾದ್ರು ಕೊಟ್ರ, ರೈತರಿಗೆ ಏನಾದ್ರು ಕೊಟ್ರ? ಏನು ನಮ್ಮ ಕರ್ನಾಟಕ ರಾಜ್ಯ ದಿವಾಳಿ ಮಾಡಬೇಕು, ಇಲ್ಲಿ ಶಿಕ್ಷಣ ವ್ಯವಸ್ಥೆ ಹಾಳಾಗಿ ಹೋಗ್ಬೇಕು, ಕೇರಳದಂತೆ ನಮ್ಮ ದೇಶನೂ ಕೂಡ ಭಿಕ್ಷಾ ಪಾತ್ರ ಹಿಡ್ಕೋಬೇಕು. ಯಾಕೆಂದ್ರೆ ನೋಡ್ರಿ, ಮೋದಿ ಸರ್ಕಾರ ಎಂತ ಯೋಜನೆಗಳನ್ನ ದುಡಿಲಿಕ್ಕೆ ಹಚ್ತಾ ಇದೆ ಮೋದಿಯವರು. ಮುದ್ರಾ ಯೋಜನೆ ರೀ ಒಂದು ಲಕ್ಷ ಯುವಕರಿಗೆ ಸಾಲ ಕೊಡ್ತು. ಅವ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಒಂದು ಲಕ್ಷ ಸಾಲ ಯಾರು ಕಟ್ಟಿದಾರ ಅವ್ರಿಗೆ ಇಪ್ಪತ್ತು ಲಕ್ಷ ಸಾಲ ಕೊಡ್ತಾ ಇದೆ. ಈಗ ದುಡಿಯೋದನ್ನು ಕಲಿಸ್ಬೇಕು, ದೇಶ ಅಭಿವೃದ್ಧಿ ಆಗ್ಬೇಕು. ಅವ್ರಿಗೆ ಕುಳಿತುಕೊಂಡ್ರೆ ಕುಡಿ ಕನಸು ಸಾಲದಂತೆ.
ಹೌದು.
ಹಾ ಎಸ್ ಸಿ ಎಸ್ ಟಿ ಅಂತಂದು ಹೇಳಿ ಸಿದ್ದರಾಮಯ್ಯ ಸರ್ಕಾರ ಅವ್ರನ್ನ ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡ್ಕೊಂಡು ಅವ್ರಿಗೆ ಏನ್ ಮಾಡಿದ್ರು, ಅನ್ಯಾಯ ಮಾಡಿದ್ರು. ಹನ್ನೊಂದೂವರೆ ಸಾವಿರ ಕೋಟಿಯನ್ನ ಏನ್ ಮಾಡಿದ್ರು, ಅವ್ರು ಕಾದಿರಿಟ್ಟಂತ ಅಭಿವೃದ್ಧಿ ಹಣವನ್ನ ಈ ಬಿಟ್ಟಿ ಭಾಗ್ಯಕ್ಕೆ ಹಂಚಿದ್ರು.
ಗ್ಯಾರಂಟಿ
ಯಾರ ದುಡ್ಡು ಅದು? ಆ ಜನಾಂಗಕ್ಕೆ ಅನ್ಯಾಯ ಆಗ್ಲಿಲ್ಲ, ಮೋಸ ಆಗ್ಲಿಲ್ಲ, ಅವ್ರ ಮಕ್ಕಳ ಶಿಕ್ಷಣಕ್ಕೆ ಕೊರತೆ ಆಗ್ಲಿಲ್ಲ. ಇವರಿಗೆ ಅನಿಸೋದಿಲ್ಲ ಅದು ಸಿದ್ದರಾಮಯ್ಯ ಅವ್ರಿಗೆ.
ಸರ್, ಈಗ ನಿಮ್ಮ ಕ್ಷೇತ್ರದ್ದೇನು, ನಿಮ್ಮ ಕ್ಷೇತ್ರದ ಹಣೆ ಬರ ಏನು, ಏನ್ ನಿಮ್ಮ ಈ ಕ್ಷೇತ್ರಕ್ಕೆ ಕೊಡುಗೆ ಏನು?
ನಮ್ಮ ಕ್ಷೇತ್ರ ಎಲ್ಲ ಚೆನ್ನಾಗಿದೆ,
ಈಗ ಅಭ್ಯರ್ಥಿ ನಿಂತಾರಲ್ಲ ಅವರು.
ಅವ್ರದ್ದು ಕೊಡುಗೆ ಏನಿದೆ ತೋರಿಸ್ತಾರೆ.
ಹ್ಮ್
ಉದಾಸಿ ಅವ್ರು ಎಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಅಂಕಿ ಸಂಖ್ಯೆಯಲ್ಲಿ ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಹೈಕಮಾಂಡ್ ಯಾರಿಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಲ್ಲ, ಅವತ್ತೇ ನಮ್ಮ ವೈಮನಸ್ಸುಗಳೆಲ್ಲ ದೂರ ಹೋಗಿದವು.
ಓಕೆ.
ಎಲ್ಲೋ ಒಬ್ಬ ಇಬ್ರು ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ಅವರು ಕೂಡ ನಾಳೆ ನಾಡ್ದ ಅದು ಕೂಡ ಸರಿ ಹೋಗ್ತದೆ.
ಹ್ಮ್ ಹ್ಮ್
ಹಾ, ಅದಕ್ಕೆ ಯಾರು ಆತಂಕ ಪಡ್ಬೇಕ ಅವಶ್ಯಕತೆ ಇಲ್ಲ.
ಒಕ್ಕ ಒಕ್ಕಟ್ಟಿನಿಂದ ಗೆಲ್ತೀರಿ.
ಒಗ್ಗಟ್ಟಿನಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಗೆಲ್ತೀವಿ. ಯಾಕೆಂದ್ರೆ ಇದು ದೇಶದ ಹಿತದೃಷ್ಟಿಯಿಂದ.
ಓಕೆ, ದೇಶದ ಚುನಾವಣೆ.
ಹೌದು, ದೇಶದ ಚುನಾವಣೆ. ಯಾಕೆಂದ್ರೆ ನಮ್ಮ ಮುಂದಿನ ಪೀಳಿಗೆಗೋಸ್ಕರ.
ಓಕೆ,
ಈಗ ಇಷ್ಟೇ ಅಲ್ಲ, ಇನ್ನು ಮುಂದೆ ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಚುನಾವಣೆ ಇದು. ಈ ಚುನಾವಣೆ ನಾವು ಗೆದ್ರೆ ಮುಂದೆ ಸದೃಢವಾಗ್ತೀವಿ, ದೇಶ ಕಟ್ತೀವಿ, ದೇಶ ಅಭಿವೃದ್ಧಿ ಆಗ್ತದೆ.
ಯಾಕೆ ಕಾಂಗ್ರೆಸ್ನವ್ರು ಮಾಡೋದಿಲ್ಲ?
ಎಲ್ಲಿ ಮಾಡಿದ್ದಾರೆ? ಮಾಡಿದ್ದೆಲ್ಲ ನೋಡಿದ್ದಾರೆ ಇತಿಹಾಸ.
ಹ್ಮ್
ಏನ್ ಮಾಡಿದ್ದಾರೆ ಕಾಂಗ್ರೆಸ್ನವರು ದೇಶಕ್ಕೋಸ್ಕರ? ಅವ್ರು ಏನ್ ಕೊಡಗಿದೆ? ಏನ್ ಹೇಳ್ತಾರೆ? ಒಬ್ರವರು ಬಿಜೆಪಿ ಅವರು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದಾರ ಅಂತ. ಇವ್ರು ಏನ್ ತ್ಯಾಗ ಮಾಡಿದ್ದಾರೆ? ಇವ್ರ ಹಿನ್ನೆಲೆ ಏನು? ನಮ್ಮ ದೇಶದ ಹಿಂದುತ್ವವನ್ನ, ನಮ್ಮ ದೇಶದ ಇತಿಹಾಸವನ್ನ ಸಂಕಟ ಆಗ್ತದೆ. ನಮ್ಮ ಇತಿಹಾಸವನ್ನು ಮುಚ್ಚಿ ಅಳಿಸಿ ಹಾಕ್ಬಿಟ್ಟಿದ್ದಾರೆ ಅಂತ ಪೂರ ತಿರ್ಚಿದ್ದಾರೆ ನಮ್ಮ ಇತಿಹಾಸವನ್ನ. ಇತಿಹಾಸ ನೋಡಿದ್ರೆ ಕಣ್ಣೀರ್ ಬರ್ತಾ ಇದೆ. ಬರೇ ಬ್ರಿಟಿಷರು ಬಂದ್ರು ಹೋದ್ರು, ಗಜನಿ ಮಹಮ್ಮದ್ ಬಂದ, ಗೋರಿ ಬಂದ, ಇವ್ರದೇ ಇತಿಹಾಸ. ನಮ್ಮ ಮಕ್ಕಳು ಅದನ್ನೇ ಕಲಿಬೇಕು. ಸತ್ಯವನ್ನು ಮುಚ್ಚಿಟ್ಟು ಸುಳ್ಳು ಇತಿಹಾಸವನ್ನ ಹಬ್ಸಿದ್ದಾರೆ. ಈಗೆಲ್ಲ ಹೊರಗೆ ಬರ್ತಾ ಇದೆ, ಒಂದೊಂದೇ ಒಂದೊಂದೇ ಹೊರಗೆ ಬರ್ತಾ ಇದೆ.
ಸರಿ, ಏನ್ ಹೇಳ್ತೀರಿ ಕೊನೆಯದಾಗಿ?
ಕೊನೆಯದಾಗಿ ಹಾವೇರಿ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಒಬ್ಬ ದೇಶದ ಹೆಮ್ಮೆಯ ಪ್ರಜೆಯಾಗಿ, ಭಾರತಾಂಬೆಯ ಮಗನಾಗಿ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಆಶೆ ಆಮಿಷಗಳಿಗೆ ವಂಚನೆ ಮಾಡದೆ ಭಾರತಾಂಬೆಯ ಋಣ ತೀರಿಸಲಿಕ್ಕೆ ಒಂದು ಅವಕಾಶ ಬಂದಿದೆ. ದಯವಿಟ್ಟು ಬಿಜೆಪಿ ಅಭ್ಯರ್ಥಿ ಕರ್ನಾಟಕದಲ್ಲಿ ಯಾರೇ ಆಗಿರಲಿ, ದೇಶದಲ್ಲಿ ಯಾರೇ ಆಗಿರಲಿ, ಬಿಜೆಪಿಗೆ ನೀವು, ನಿಮ್ಮ ಕುಟುಂಬದವರು, ನಿಮ್ಮ ಮಕ್ಕಳು, ನಿಮ್ಮ ಬಂಧು ಬಳಗ, ಪ್ರತಿಯೊಬ್ಬ ಭಾರತೀಯರು ಕೂಡಿ ಮತ ಹಾಕಿ ಮತ್ತೊಮ್ಮೆ ಮೋದಿಯವರನ್ನ ಆ ಸ್ಥಾನಕ್ಕೆ ಕುಂದಿರಿಸೋಣ ಅಂತ ಮತದಾರ ಪ್ರಭುಗಳಲ್ಲಿ ನಾನು ಗದಗ ಜಿಲ್ಲೆಯಿಂದ ವಿನಮ್ರವಾಗಿ ಈ ರಾಮನವಮಿ ದಿವಸ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.
ಓಕೆ, ಇದುವರೆಗೆ ಅವರ ಮಾತುಗಳನ್ನು ಕೇಳಿದ್ರೆ ಬಹಳ ಶಾರ್ಟ್ ಆಗಿರ್ತಕ್ಕಂಥ ವಿಚಾರ, ಬಹಳಷ್ಟು ಚಿಂತನೆಯ ಮಾತುಗಳು ಇತ್ತು ಅವರ. ಇದು ದೇಶದ ನಿಟ್ಟಿನಲ್ಲಿ ಈ ಚುನಾವಣೆ ಇದೆ. ಸೊ ಹಾಗಾಗಿ ಮೋದಿಜಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಬಿಜೆಪಿ ಕಡೆ ಮತದಾರರಿದ್ದಾರೆ ಅಂತ. ಅದು ಎಷ್ಟು ಕರೆನೋ ಸುಳ್ಳು ಗೊತ್ತಿಲ್ಲ. ಆದರೆ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಬಸವರಾಜ ಬೋಮ್ಮಾಯಿ ಅವರು ನಿಂತ್ಕೊಂಡಿದ್ದಾರೆ, ಮಾಜಿ ಸಿ ಎಂ ಅವರು. ಸೊ ಅವರಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಇವ್ರ ಲೆಕ್ಕಾಚಾರ. ಆಸ್ಕ್ ನ್ಯೂಸ್ಗೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಂತ ನಾಗೇಶ್ ಹುಬ್ಬಳ್ಳಿ ಅವರಿಗೆ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್.
ನಮಸ್ಕಾರ.
ನಮಸ್ಕಾರ.